ನಮಸ್ಕಾರ ವೀಕ್ಷಕರೇ, ಸಿ ಎಲ್ ನೈನ್ ಕನ್ನಡ ನ್ಯೂಸ್ಗೆ ಸ್ವಾಗತ. ಹಸಿರು ಕ್ರಾಂತಿ ಹರಿಕಾರ, ರಾಷ್ಟ್ರ ನಾಯಕ ಹಾಗೂ ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರವರ ಒಂದು ಹಂಡ್ರೆಡ್ ಹದಿನೆಂಟನೆಯ ಜಯಂತಿ ಉತ್ಸವ ಆಯೋಜಿಸಿದವರು ಕರ್ನಾಟಕ ಘನ ಸರ್ಕಾರ ಹಾಗೂ ತಾಲೂಕ ಆಡಳಿತ, ತಾಲೂಕು ಪಂಚಾಯತ್, ಪುರಸಭೆ ಹುಕ್ಕೇರಿ, ಪುರಸಭೆ ಸಂಕೇಶ್ವರ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಹುಕ್ಕೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಶನಿವಾರ ದಿನಾಂಕ ಶೂನ್ಯ ಐದು ಶೂನ್ಯ ನಾಲ್ಕು ಎರಡು ಸಾವಿರ ಇಪ್ಪತ್ತೈದು ರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಶ್ರೀ ಅಡಿವಿ ಸಿದ್ದೇಶ್ವರ ಮಠದಿಂದ ಡಾಕ್ಟರ್ ಬಾಬು ಜಗಜೀವನ್ ರಾವ್ ರವರ ಭಾವಚಿತ್ರ ಪೂಜೆ ಸಲ್ಲಿಸಿ, ಅಲ್ಲಿಂದ ಪ್ರಮುಖ ಬೀದಿಯಲ್ಲಿ ಸಂಚರಿಸಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಭವನವರೆಗೆ ಮೆರವಣಿಗೆ ಹಾಗೂ ವಾದ್ಯಮೇಳದೊಂದಿಗೆ ಬರಮಾಡಿಕೊಂಡರು. ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಪುಷ್ಪಾರ್ಚನೆ ಮುಖಾಂತರ ಪೂಜೆ ಸಲ್ಲಿಸಿದರು ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶಾಲು ಮಾಲೆಯೊಂದಿಗೆ ಸನ್ಮಾನ ಮಾಡಲಾಯಿತು ಹಾಗೂ ಬಂದ ಗಣ್ಯಮಾನ್ಯರಿಗೂ ಗೌರವ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಪೂಜ್ಯಶ್ರೀ ಸಿದ್ದ ಬಸವದೇವರು, ಹುಣಸಿಕೋಳ ಮಠ, ಯಮಕನಮರಡಿ. ಅಧ್ಯಕ್ಷತೆ ಶ್ರೀಮತಿ ಮಂಜುಳಾ ನಾಯಕ್, ತಹಸೀಲ್ದಾರ್, ಹುಕ್ಕೇರಿ. ಶ್ರೀಮತಿ ಪ್ರಭಾವತಿ ಪಾಟೀಲ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಹುಕ್ಕೇರಿ. ಉಪನ್ಯಾಸಕರು ಡಾಕ್ಟರ್ ಸುನಂದ ಮಾಯಪ್ಪ ಮಾದರ್, ಪ್ರಾಧ್ಯಾಪಕರು, ಯರಗಟ್ಟಿ, ತಾಲೂಕು ಸವದತ್ತಿ. ಶ್ರೀ ಉದಯ್ ಕುಡಚಿ, ಶ್ರೀ ರಮೇಶ್ ಹುಂಜಿ, ಶ್ರೀ ಉದಯ್ ಕುಮಾರ್ ಹುಕ್ಕೇರಿ, ಶ್ರೀ T R Mallada, Shri H A Mahut, Shri Mahantesha Basapure, police ಠಾಣೆ ಹುಕ್ಕೇರಿ ಹಾಗೂ ಪೊಲೀಸ್ ಠಾಣೆ ಸಂಕೇಶ್ವರ ಸಾಹೇಬರು, ಶ್ರೀ ಭಾವು ಸಾಹೇಬ್ ಪಾಂಡ್ರೆ, ಡಾಕ್ಟರ್ ಹೊಸಮನಿ ಹಾಗೂ ವಿವಿಧ ಇಲಾಖೆ ಸಿಬ್ಬಂದಿಗಳು, ಅಂಗನವಾಡಿ ಕಾರ್ಯಕರ್ತರು, ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಮುಖಂಡರು, ಗಣ್ಯಮಾನ್ಯರು, ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. ವರದಿ ಸುನೀಲ್ ಲಾಳಗೆ, ಸೀಲ್ ಒಂಬತ್ತು ಕನ್ನಡ ನ್ಯೂಸ್, ಹುಕ್ಕೇರಿ.
ನಮ್ಮ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು ಅಂತ ಹೇಳಲು ಇಚ್ಛೆ ಪಡ್ತಾ ಇದ್ದೀನಿ. ಅದೇ ರೀತಿ ರೈಲ್ವೆ ಸಚಿವರಾಗಿ ಕೂಡ ಅವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಆಹಾರ ಸಚಿವರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಅಂಥವರ ನಾವು ಯಾವಾಗಲೂ ಸ್ಮರಣೀಯವಾಗಿರಬೇಕೆಂದು ಕೇಳಿ, ಮತ್ತೊಮ್ಮೆ ತಮ್ಮೆಲ್ಲರಿಗೆ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೀನಿ.
ಮಾನ್ಯ ತಾಲೂಕಿನ ಜನಪ್ರಿಯ ತಹಸೀಲ್ದಾರರಂತ ಶ್ರೀಮತಿ ಮಂಜುಳಾ ನಾಯ್ಕ.
ಅವರು ತಮ್ಮ ವಿಶಿಷ್ಟ ಕಾರ್ಯಗಳ ಮೂಲಕ ಆಡಳಿತಕ್ಕೆ ಚುರುಕುಗೊಳಿಸಿದಂತ Shri T R Malad sir ಅವರು, ತಾಲೂಕಿನ ಶಿಕ್ಷಣದಲ್ಲಿ ಅಮೂಲ್ಯ ಸರ್ವರಿಗೂ ಶಿಕ್ಷಣ ಎಂಬ ತತ್ವ ಹೊಂದಿರುವ ಶ್ರೀಮತಿ ಪ್ರಭಾವತಿ ಪಾಟೀಲ್ ಮೇಡಮ್ ಅವರು, ತಮ್ಮ ಆಂತರಿಕ ಭದ್ರತೆಯಿಂದ ಹೆಸರುವಾಸಿಯಾಗಿರುವ ಶ್ರೀ ಮಾತೇಶ್ ಬಸಾಪುರ್ ಸರ್ ಅವರು, ಇಬ್ಬರು ಶಿಲ್ಪಿಗಳಾದಂಥ ಶ್ರೀ ಮಾತೇಶ್ ಬಸಾಪುರ್ ಹಾಗೂ ರಮೇಶ್ ಹುಂಜಿ ಅವರು, ಸದಾಶಿವ್ ಬಿಕ್ಕೆ ಅವರು, ಪಾಟ್ರೆ ಅವರು, ಶ್ರೀ ಪದ್ಮನಾಭ ಸರ್ ಅವರು, ಉದಯ್ ಕುರ್ಚಿ ಅವರು. ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರು ಈ ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ. ಶ್ರೀ ಗಣೇಶ್ ಹೊಸಮನಿ ಅವರು. ಎಲ್ಲ ಮಾಧ್ಯಮದ ಸ್ನೇಹಿತರು ದಯವಿಟ್ಟು ಮುಂದ್ಗಡೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿ. ಮಾಧ್ಯಮದ ಸ್ನೇಹಿತರು ದಯವಿಟ್ಟು.
ಆಡಳಿತ, ತಾಲೂಕಾ ಪಂಚಾಯತ್, ಪುರಸಭೆ ಹುಕ್ಕೇರಿ, ಪುರಸಭೆ ಸಂಕೇಶ್ವರ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಹುಕ್ಕೇರಿ ಇವರ ಸಂಯುಕ್ತ ಆಶ್ರಯದಲ್ಲಿ ಹಸಿರು ಕ್ರಾಂತಿ ಅಧಿಕಾರ, ರಾಷ್ಟ್ರ ನಾಯಕ ಹಾಗೂ ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರ ನೂರ ಹದಿನೆಂಟನೇ ಜಯಂತಿ ಉತ್ಸವ ಸಮಾರಂಭ ಸಮಾರಂಭದ ಅಧ್ಯಕ್ಷ ಸ್ಥಾನವನ್ನು ಮಾನ್ಯ ಸನ್ಮಾನ್ಯ ಶ್ರೀ ನಿಖಿಲ್ ಉಮೇಶ್ ಕತ್ತಿ ಸಾಹೇಬರು ವಹಿಸಿಕೊಳ್ಳಬೇಕಾಗಿತ್ತು. ಅವರು ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ. ಅದಕ್ಕಾಗಿ ಅವರ ಸ್ಥಾನದಲ್ಲಿ ಮಾನ್ಯ ಶ್ರೀಮತಿ ಮಂಜುಳಾ ನಾಯ್ಕ್, ತಹಸೀಲ್ದಾರ್ ಅಧ್ಯಕ್ಷರು, ಜಯಂತಿ ಉತ್ಸವ ಸಮಿತಿ ಹುಕ್ಕೇರಿಯವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಳ್ಳಬೇಕಂತ ಎಲ್ಲರ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ರೀತಿ ದಿವ್ಯ ಸಾನ್ನಿಧ್ಯವನ್ನು ಸ್ವಾಮಿಗಳು ಈಗ ಬರ್ತಾ ಇದ್ದಾರೆ. ಅವರು ಬಂದ ತಕ್ಷಣ ಅವರಿಗೆ ನಾವು ಸ್ವಾಗತವನ್ನು ಪಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಅವರು ಕೂಡ ಈಗ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ಟಿ ಆರ್ ಮಲ್ಲಾಡ, ಕಾರ್ಯನಿರ್ವಾಹಕ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಹುಕ್ಕೇರಿ ಇವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಆರಕ್ಷಕ ವೃತ್ತ ನಿರೀಕ್ಷಕರು ಹುಕ್ಕೇರಿ ಇವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಆರಕ್ಷಕ ವೃತ್ತ ನಿರೀಕ್ಷಕರು ಸಂಕೇಶ್ವರ್ ಇವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಉಪನ್ಯಾಸಕರಾಗಿ ಆಗ- ಆಗಮಿಸಿರುವ ಡಾಕ್ಟರ್ ಸುನಂದ ಮಾಯಪ್ಪ ಮಾದರ್, ಸಹ ಪ್ರಾಧ್ಯಾಪಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಯರಗಟ್ಟಿ, ತಾಲೂಕು ಸವದತ್ತಿ ಇವರನ್ನು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಉದಯ್ ಹುಕ್ಕೇರಿ, ಉದಯ್ ಕುರ್ಚಿ ಸರನ್ನು ಕೂಡ ನಾನು ಸ್ವಾಗತವನ್ನು ಬಯಸುತ್ತೇನೆ. ಅದೇ ಅದೇ ರೀತಿ ಉದಯ್ ಹುಕ್ಕೇರಿ ಸರನ್ನು ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಶ್ರೀ ರಮೇಶ್ ಹುಂಜಿ, ಮಾನ್ಯ ಬೆಳಗಾವಿ ಉಪವಿಭಾಗದ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ ಜಾಗೃತಿ ಮತ್ತು ಉಸ್ತುವಾರಿ ನಾಮನಿರ್ದೇಶಿತ ಸದಸ್ಯರು, ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯ- ಬಯಸುತ್ತೇನೆ. ಅದೇ ರೀತಿ ಬಿ ಯು ಪಾಟೀಲ್ ಮೇಡಮ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಮಹೇಶ್ ಭಜಂತ್ರಿ, ತಾಲೂಕಾ ಪರಿಶಿಷ್ಟ ವರ್ಗ ಕಲ್ಯಾಣಾಧಿಕಾರಿಗಳು, ಇವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಪ್ರಾ- ಪಾಂಡೆ ಸರ್ ಅವರಿಗೂ ಕೂಡ ಸ್ವಾಗತವನ್ನು ಬಯಸುತ್ತೇನೆ. ಅದೇ ಹೊಸಮನಿ ಸರ್ ಇವರಿಗೂ ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸುತ್ತೇನೆ.
ಬಾಬು ಜಗಜೀವನ್ ರಾಮ್ ಅವರ ಒಂದು ನೂರ ಹದಿನೆಂಟನೆಯ ಜಯಂತಿಯ ಶುಭಾಶಯಗಳನ್ನ ನಿಮಗೆಲ್ಲರಿಗೂ ನಾನು ಹೃತ್ಪೂರ್ವಕವಾಗಿ ತಿಳಿಸ್ಕೊಳ್ತಾ ಇದ್ದೇನೆ. ಇವತ್ತಿನ ದಿವಸ ಸ್ನೇಹಿತರೆ, ಯಾವುದೇ ಒಂದು ಸಾಧನೆಗೆ ಅಡ್ಡಿಯಾಗಲಿಕ್ಕೆ ಬಡತನ, ಅನಕ್ಷರತೆ ಯಾವುದೂ ಕಾರಣ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಒಂದು ತಿಳಿದುಕೊಳ್ಬೇಕಾಗಿತ್ತು ಅಂತಂದ್ರೆ, ಶಿಕ್ಷಣಕ್ಕೆ ನಾವು ಎಷ್ಟನ್ನ ಪ್ರಾಶಸ್ತ್ಯವನ್ನು ಕೊಡ್ತೀವಿ ಅನ್ನೋದ್ರ ಮೂಲಕ ಇವತ್ತಿನ ಬಾಬೂಜಿ ಅವರ ಜಯಂತಿ ಆಚರಣೆಯನ್ನೇ ಆಚರಿಸ್ತಾ ಇರೋದು ನಾವೆಲ್ಲರೂ ಸಾಕ್ಷಿಯಾಗಿದ್ದೀವಿ ಅನ್ನೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಸ್ನೇಹಿತರೆ, ಬದುಕಂದ್ರೆ ಹೀಗೆ, ಯಾವುದು ಯಾರು ಕೂಡ ನಮ್ಮ ಜೊತೆಗೆ ಶಾಶ್ವತವಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಆದ್ರೆ ಹೃದಯ ತಟ್ಟಿದ ನೆನಪುಗಳು, ಆದರ್ಶಗಳು, ಮೌಲ್ಯಗಳು ನಮ್ಮ ಜೊತೆಗೆ ಯಾವಾಗಲೂ ಸದಾ ಹಸಿರಾಗಿರ್ತವೆ ಅಂತಕ್ಕಂಥ ಮಾತನ್ನ ನಾನು ನೆನಪಿಸ್ಕೊಳ್ತಾ, ಯಾವಾಗಲೂ ಕೂಡ ನಾವು ನಿರೀಕ್ಷೆಯಿಂದಲೇ ಬದುಕನ್ನ ಆರಂಭಿಸಬಾರದು. ಬರೀ ಹೊಸವಂತಿಗೆ ಹೆಜ್ಜೆ ಇಟ್ಟರೆ ನಮ್ಮ ವ್ಯಕ್ತಿತ್ವಕ್ಕೆ ಮತ್ತಷ್ಟು ಮತ್ತಷ್ಟು ಮೆರುಗನ್ನ ನೀಡ್ತಾ ಇದೆ ಅಂತಕ್ಕಂಥ ಮಾತನ್ನ ಹೇಳ್ತಾ, ಸ್ನೇಹಿತರೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ ಹೇಳ್ತೇವೆ. ಯಾಕೆ ಆ ಮಾತನ್ನ ನಾವು ಹೇಳ್ತೇನೆ ಅಂತಂದ್ರೆ, ಇವತ್ತಿನ ದಿವಸ ಭಾರತ ದೇಶದ ಪವಿತ್ರ ಮಣ್ಣಿನಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಕೂಡ ಇವತ್ತಿನ ಸನ್ಮಾನ್ಯ ಹಿರಿಯ ಚೇತನ ಬಾಬೂಜಿಯವರ ಜಯಂತಿಯ ಆಚರಣೆ ಮಾಡೋದಕ್ಕೆ ಎಲ್ಲರೂ ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಹುಕ್ಕೇರಿ ಪಟ್ಟಣದ ತುಂಬೆಲ್ಲ ವಿಜೃಂಭಣೆಯಿಂದ ಅವರ ಜಯಂತಿ ಆಚರಣೆ ಬಗ್ಗೆ ಮೆರವಣಿಗೆಯಲ್ಲಿ ಬರ್ತಾವಂತ ಎಲ್ರಿಗೂ ತಿಳಿ ಹೇಳ್ತಕ್ಕಂಥ ಗುರುತರ ಜವಾಬ್ದಾರಿ ನಮ್ಮ ಮೇಲಿರೋದ್ರಿಂದ ಅದನ್ನು ನಿಭಾಯಿಸಿದ್ದೇವೆ ಅಂತಕ್ಕಂಥ ಒಂದು ಸಾಕ್ಷಿ ಈ ಒಂದು ಕ್ಷಣಕ್ಕೆ ಆಗ್ತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಅವರು ನಮ್ಮ ದೇಶಕ್ಕೇನೆ ತಂದೆ ಸ್ಥಾನದಲ್ಲಿದ್ದಂಥ ಹತ್ತೊಂಬತ್ತು ನೂರ ಎಂಟರಿಂದ ಪ್ರಾರಂಭ ಆಗಿರ್ತಕ್ಕಂಥ ಅವರ ಜರ್ನಿ ಸ್ನೇಹಿತರೆ, ಹತ್ತೊಂಬತ್ತು ನೂರ ಎಂಬತ್ತಾರರವರೆಗೂ ಕೂಡ ಸುದೀರ್ಘವಾದಂಥ ಅವಧಿಯಲ್ಲಿ ಭಾರತ ದೇಶದಲ್ಲಿ ಏನು ಡಿಪ್ರೆಸ್ಡ್ ಕ್ಲಾಸ್ ಅಂತಿತ್ತು, ಆ ಕ್ಲಾಸಿನ ಸಮಾನತೆಗಾಗಿ ಆರ್ಥಿಕ ಸಮಾನತೆ ಇರ್ಬೋದು, ಸಾಮಾಜಿಕ ಸಮಾನತೆ ಇರ್ಬೋದು, ಶೈಕ್ಷಣಿಕ ಸಮಾನತೆ ಇರ್ಬೋದು, ಧಾರ್ಮಿಕ ಸಮಾನತೆ ಇರ್ಬೋದು, ಆ ಸಮಾನತೆಯನ್ನು ಕೊಡೋದ್ರ ಸಲುವಾಗ ಅವರು ತಮ್ಮ ಜೀವನವನ್ನೇ ತನ್ನ ಮನಧನವನ್ನು ತ್ಯಾಗ ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಯಾರಾದರೂ ಇದ್ರೆ ಅದು ಡಾಕ್ಟರ್ ಬಾಬೂಜಿ ಅವರು. ಅವ್ರ ಹೆಸರಿನಲ್ಲಿದೆ ಜಗ ಜೀವನ ರಾಮ್ ಅಂತ ಸ್ನೇಹಿತರೆ. ಜಗಕ್ಕೆ, ಇಡೀ ಜಗತ್ತಿಗೆನೆ ಜೀವನದ ಬೆಳಕನ್ನ ಚೆಲ್ಲಿರ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಬಾಬೂಜಿ. ಒಂದು ಜೋರಾದ ಚಪ್ಪಾಳೆ ಬರಲಿ ಜಗಜೀವನ್ ರಾಮ್. ಯಾಕೆಂತಂದ್ರೆ.
ಮಾನ್ಯ ತಹಸೀಲ್ದಾರ್ ಮೇಡಮ್ ಅವರಿಗೆ ಈಗ ಸತ್ಕಾರ.
ಮುಖ ತೋರ್ಸೋದೇ ಇಲ್ಲ.
ಸೈಡ್.
Shri P R Iyengar sir ಅವರು ವೇದಿಕೆಗೆ ಬರಬೇಕು ದಯವಿಟ್ಟು. ಸತ್ಕರಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಶ್ರೀ ಪದ್ಮನಾಭ ಸರ್ ಅವರು.
ಆಡಳಿತ ತಾಲೂಕು ಪಂಚಾಯತ್, ಪುರಸಭೆ ಹುಕ್ಕೇರಿ, ಪುರಸಭೆ ಸಂಕೇಶ್ವರ್ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಹುಕ್ಕೇರಿ ವತಿಯಿಂದ ಇವತ್ತು ನಾವೊಂದು ಹುಕ್ಕೇರಿ ತಾಲೂಕಿನಲ್ಲಿ ಹಸಿರು ಕ್ರಾಂತಿ ಹರಿಕಾರ ರಾಷ್ಟ್ರ ನಾಯಕ ಹಾಗೂ ಭಾರತದ ಮಾಜಿ ಉಪ ಪ್ರಧಾನಿ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಒಂದೂರ ಹದಿನೆಂಟನೇ ಜಯಂತಿ ಉತ್ಸವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಸೊ ಈ ಒಂದು ಸಮಾರಂಭಕ್ಕೆ ವೇದಿಕೆಯಲ್ಲಿ ಆಸೀನರಾದಂತ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಶುಭಾಶಯವನ್ನು ಕೋರ್ತೇನೆ. ಅದೇ ತೆರನಾಗಿ ವೇದಿಕೆ ಮೇಲೆ ಆಸೀನರಂತ ಇನ್ನೆಲ್ಲ ನನ್ನ ಅಧಿಕಾರಿ ಮಿತ್ರರು, ಒಂದು ಈ ಸಮಾಜದ ಮುಖಂಡರು, ಗುರು ಹಿರಿಯರು, ಪತ್ರಿಕಾ ಮಾಧ್ಯಮ ಮಿತ್ರರು ಎಲ್ಲರಿಗೂ ಕೂಡ ನಾನು ಒಂದು ನಮಸ್ಕಾರಗಳನ್ನು ಹೇಳ್ತಾ, ಈ ಒಂದು ನಾವು ಸಮಾರಂಭವನ್ನು ಆಚರಿಸುವ ಮುಖ್ಯ ಉದ್ದೇಶ ಏನಪ್ಪಾ ಅಂತಂತಂದ್ರೆ, ನಾವೇನ್ ಮಾಡ್ತೇವೆ, ಅವ್ರು ಏನ್ ನಮ್ಗೆ ಕೊಡುಗೆಗಳನ್ನು ಕೊಟ್ಟಿರ್ತಾರೆ, ಅವರ ಒಂದು ಜೀವನದ ಮೌಲ್ಯ ಮತ್ತೆ ನಮ್ಮ ಒಂದು ಸಮಾಜಕ್ಕೆ ಒಂದು ಏನು ಒಂದು ಅವರ ಒಂದು ಪರಿಶ್ರಮ ಮತ್ತು ಕೊಡುಗೆಗಳು, ಅವರ ಮೌಲ್ಯಗಳು ಎಲ್ಲವನ್ನೂ ಐತಲ್ಲ, ನಮ್ಮ ಒಂದು ಈ ಯುವ ಪೀಳಿಗೆಯಲ್ಲಿ ನಾವೇನೈತಲ್ಲ ಅದನ್ನ ಆಚರಿಸ್ಕೊಂಡು ಹೋಗ್ಬೇಕಾಗ್ತೈತಿ. ಸೊ ಅದೇ ತರನಾಗಿ ನಾವು ಈಗ ಅದನ್ನ ಒಂದು ಸ್ಮರಿಸುವ ನಿಟ್ಟಿನಲ್ಲಿ ಈ ಒಂದು ಜಯಂತಿಯನ್ನು ನಾವು ಆಚರಿಸ ಆಚರಣೆ ಮಾಡ್ತೀವಿ. ಸೊ ಮಾನ್ಯ ಸರ್ಕಾರದ ವತಿಯಿಂದನೂ ಕೂಡ ಎಲ್ಲ ಅವರ ಒಂದು ಜಯಂತಿ ಆಚರಿಸುವ ಮುಖ್ಯ ಉದ್ದೇಶ ಏನಪ್ಪಾ ಅಂತಂತಂದ್ರೆ, ಇವರು ಒಂದು ಆ ಸಮಯದಲ್ಲಿ ಅಂದ್ರೆ ಶತಮಾನ ಎಂಟನೇ ಶತಮಾನದಿಂದ ಆ ಎಂಬತ್ತಾರು ಹತ್ತೊಂಬತ್ತು ಎಂಬತ್ತಾರನೇ ಶತಮಾನದವರೆಗೆ ಸೊ ಅವರು ತಮ್ಮ ಸಮಾಜಕ್ಕಾಗಿ ಮುಡುಪಿಟ್ರು ಎಂದು, ಮತ್ತೆ ಇದೇ ತರನಾಗಿ ನಮ್ಮ ಒಂದು ಹಿಂದುಳಿದ ವರ್ಗದ ಸಮಾಜಕ್ಕೆ ಅಸ್ಪೃಶ್ಯತೆಯನ್ನು ಹೋಗಲಾಡಿಸುವ ನಿಟ್ಟಿನಲ್ಲಿ, ಸಮಾಜದಲ್ಲಿ ಒಂದು ಸಮಾನತೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಅವರು ಒಂದು ಜೀವನವನ್ನ ಏನಿತ್ತಲ್ಲ ಮುಡುಪಾಗಿಟ್ಟು ನಮ್ಮ ಒಂದು ಹಿಂದುಳಿದ ವರ್ಗದವರು ಏನಕ್ಕೆ ಸಮಾಜದಲ್ಲಿ ತಮ್ಮ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅವರು. ಇದಕ್ಕೆ ಮುಖ್ಯವಾಗಿ ನಾವೆಲ್ಲ ಮುಂದೆ ಬರಬೇಕು ಅಂತಂದ್ರೆ ಏನದು ಶ- ಶಿಕ್ಷಣ ತುಂಬಾನೇ ಮುಖ್ಯ. ಶಿಕ್ಷಣ ಮತ್ತೆ ಏನಂದ್ರೆ ಸಾಮಾಜಿಕ ಸಮಾನತೆ, ಇದು ತುಂಬಾನೇ ಮುಖ್ಯವಾಗುತ್ತೆ. ಸೊ ನಾನು ಒಂದು ವಿನಂತಿ ಏನಪ್ಪಾ ಅಂದ್ರೆ, ತಾಲೂಕು ಆಡಳಿತದಿಂದ ಆ- ಆಡಳಿತ ವತಿಯಿಂದ ತಾವೆಲ್ಲರೂ ಕೂಡ ಏನಂತಲ್ಲ ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ರಿ. ನಮ್ಮ ಒಂದು ಯುವ ಪೀಳಿಗೆ ಶಿಕ್ಷಣವನ್ನು ಆ, ಕಲಿತಂತಂದ್ರೆ ಅವರಿಗೆ ಏನಂತಲ್ಲ ಮುಂದಿನ ಒಂದು ಮೌಲ್ಯಗಳನ್ನೆಲ್ಲ ಅ- ಅದು ಅರಿತುಕೊಂಡು ಸಮಾಜದಲ್ಲಿ ಏನಂತಲ್ಲ ಅವರು ಮುಂದೆ ಬರಲು ಸಾಧ್ಯವಾಗ್ತೈತಿ. ಈಗಾಗಲೇ ಮೇಡಮ್ ಕೂಡ ಹೇಳಿ ಅವರು ತಮ್ಮನ್ನ ತಾವು ತೊಡಗಿಸಿಕೊಳ್ಬೇಕು.
ಹಸಿರು ಕ್ರಾಂತಿಯ ಪಿತಾಮಹ ಎಂದೆನಿಸಿಕೊಂಡ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜಯಂತಿ ಉತ್ಸವದ ಕಾರ್ಯಕ್ರಮದ ವೇದಿಕೆಯ ಮೇಲಿರುವಂತಹ ಪ್ರಗತಿಪರ ಮನಸ್ಸುಗಳೇ, ತಮ್ಮೆಲ್ಲರಿಗೆ ಭಕ್ತಿಯಿಂದ ಶರಣಾರ್ಥಿಗಳು. ಅಲ್ಲೇ ಕೂತು ಮಾತಾಡ ಪ್ರತಿ ವರ್ಷ ಇದು ಮೂರನೇ ವರ್ಷ ಅನಿಸ್ತದೆ. ವಾಲ್ಮೀಕಿ ಜಯಂತಿ ಆಗಿರ್ಬೋದು, ಜಯಂತಿ ಆಗಿರ್ಬೋದು, ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಎಲ್ಲ ಕಾರ್ಯಕ್ರಮಕ್ಕೂ ಕಾರ್ಯಕ್ರಮ ಬಹಳ ಚೆನ್ನಾಗಾಗಿದೆ. ಹೋದ ಸಲ ನೋಡಿದಾಗ ಒಂದು ಇಪ್ಪತ್ತ್ ಮೂವತ್ತು ಜನ ಕೂತಿದ್ರು. ಹುಡುಗರಿಗೆ ಏನಾದ್ರು ಮಾಡಿದ್ರೆ ಬಹಳ ಒಳ್ಳೇದಾಗ್ತದೆ. ಹಾಗಾಗಿ ಸ್ವಲ್ಪ ನನ್ನ ಮಾತುಗಳು ಖಾರ ಅನಿಸ್ಬೋದು. ನಮ್ಮ ಅವರ ಒಂದು ಅಮ್ಮ ಯಮಕನಮರಡಿ ಮಠದೊಳಗೆ ನಡೆದಂತಹ ತಾಲೂಕಾ ಸಾಹಿತ್ಯ ಸಮ್ಮೇಳನದೊಳಗಡೆ ಬಂದಂತಹ ಜಿಲ್ಲಾಧ್ಯಕ್ಷರು ಹೆಣ್ಮಕ್ಳು, ಹೆಣ್ಮಕ್ಳೇ, ಪಿ ಯು ಅವರು ಹೆಣ್ಮಕ್ಳು. ಹಾಗಾಗಿ ಒಂದು ಅದ್ಧೂರಿಯಾದಂತಹ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಅವತ್ತು ಆಯಿತು. ಬಹಳ ಸಂತೋಷದ ವಿಚಾರಗಳನ್ನ ಹೇಳ್ತಾ.
ಎಲ್ಲ ವಿದ್ಯಾರ್ಥಿಗಳಿಗೆ ಶುಭಾಶೀರ್ವಾದಗಳು. ನಿಮ್ಮ ಜೋರಾದ ಚಪ್ಪಾಳೆ ಮೂಲಕ ಆ ವಿದ್ಯಾರ್ಥಿಗಳನ್ನು ಅಭಿನಂದಿಸೋಣ.